ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಹದೇವಪುರ ಕ್ಷೇತ್ರದಲ್ಲಿ ಭಾರೀ ಪ್ರಮಾಣದ ಮತ ಕಳವು ಆಗಿದೆ ಎಂದು ಆರೋಪಿಸಿ ಇಂದು ಫ್ರೀಡಂ ಪಾರ್ಕ್ನಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯದ ನಾನಾ ಮೂಲೆಗಳಿಂದ ಲಕ್ಷಾಂತರ ಜನ ಕಾರ್ಯಕರ್ತರು ಆಗಮಿಸಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಎಐಸಿಸಿ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯರವರು, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಹಾಗೂ ಹಲವಾರು ಕಾಂಗ್ರೆಸ್ ಮುಖಂಡರು, ಎಲ್ಲಾ ವಾರ್ಡ್ಗಳಿಂದ ಆಗಮಿಸಿದ್ದ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು.
ಇದೇ ಫ್ರೀಡಂ ಪಾರ್ಕಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯಲ್ಲಿ ನೀವು ಸಹ ಪಾಲ್ಗೊಂಡಿದ್ದೀರಾ, ಸೇವಾದಳದ ಮುಖಂಡರುಗಳು. ಇವತ್ತು ಏನು ಹೇಳ್ತೀರಾ ಸರ್?
ಸರ್, ಏನು ಹೇಳ್ಬೇಕಂತಂದ್ರೆ ಮೋದಿಯವರು ಆಕ್ಚುಲಿ ಅವರು 2013-14ರಲ್ಲಿ ಅನೇಕ ಸುಳ್ಳು ಭರವಸೆಗಳನ್ನು ಕೊಟ್ಟು ಬಂದರು. ಆದರೆ ಅವತ್ತೇ ಕೂಡ ಅವ್ರು ಯಾವುದೇ ಕೊಟ್ಟಂಥ ಭರವಸೆಗಳನ್ನು ಅವತ್ತೇ ಈಡೇರಲಿಲ್ಲ. ಅವತ್ತೇ ಅನಿಸಿತ್ತು ಮೋದಿ ಒಬ್ಬ ಸುಳ್ಳುಗಾರ, ಮೋದಿ ಅಂದರೆ ಮೋಸಗಾರ ಅನ್ನೋದಕ್ಕೆ ಅವತ್ತು ಸಾಬೀತಾಯ್ತು. ಯಾಕಂದ್ರೆ ಒಂದು ವರ್ಷ ಆದರೂ ಕೂಡ ಅವ್ರು ಹೇಳಿರ್ತಕ್ಕಂಥ ಯಾವುದೇ ಯೋಜನೆಗಳನ್ನು ಅವರು ಜಾರಿಗೆ ತಂದಿಲ್ಲ. ಯಾಕಂದ್ರೆ ಅವ್ರು ಹೇಳೋದು ಒಂದು, ಮಾಡೋದು ಒಂದು. ಹಾಗಾಗಿ ಇವತ್ತು ಚುನಾವಣೆಗಳಲ್ಲಿ ಅಕ್ರಮ ಆಗಿದೆ ಅನ್ನೋದಕ್ಕೆ ರಾಹುಲ್ ಗಾಂಧಿ ಅವರು ಸದನದ ಪಾರ್ಲಿಮೆಂಟ್ನಲ್ಲಿ ಎತ್ತಿದ್ದಾರೆ. ಅದನ್ನು ಸಾಬೀತುಪಡಿಸೋಕ್ಕೋಸ್ಕರ ಇವತ್ತು ನಿನ್ನೆ ಅವರು ಪ್ರೆಸ್ ಮೀಟ್ ಮಾಡಿ ಎಲ್ಲೆಲ್ಲಿ ಆಗಿದೆ, ಅವರು ಹೇಗೆ ವಂಚನೆ ಮಾಡಿದ್ದಾರೆ, ಅವರು ಗೆಲುವಿನಿಂದ ಕುತಂತ್ರಲಿಂದ ಅವರು ಗೆದ್ದಿದ್ದಾರೆ ಅನ್ನೋದಕ್ಕೆ ರಾಹುಲ್ ಗಾಂಧಿ ಅವರ ಸಾಕ್ಷಿ ಇದೆ. ರಾಹುಲ್ ಗಾಂಧಿಗೆ ಸೇವಾದಳ ಹಾಗೂ ಕಾಂಗ್ರೆಸ್ ಅವರು ಬೆನ್ನೆಲುಬಾಗಿರುತ್ತೆ. ಮೋದಿಯವರ ಮುಖವಾಡ ಇವತ್ತು ಕಳಿಸ್ತಾ ಇದೆ. ರಾಹುಲ್ ಗಾಂಧಿ ಅವರ ಇಡೀ ಚುನಾವಣಾ ತಂತ್ರಗಳನ್ನ, ಸಿಬಿಐಗಳನ್ನ, ಇಡಿ ಅವರು ಕೂಡ ಎಲ್ಲ ಡಿಪಾರ್ಟ್ಮೆಂಟ್ಗಳು ಕೂಡ ಇವತ್ತು ವಂಚನೆಯಲ್ಲಿ ಭಾಗಿಯಾಗಿದೆ. ಅದನ್ನು ಸರ್ಕಾರ ದುರ್ಬಳಕೆ ಮಾಡ್ಕೋತಾ ಇದೆ ಅನ್ನೋದನ್ನ ಅನೇಕ ಸಲ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಇವತ್ತು ಜನ ರ್ಯಾಲಿಯ ಮುಖಾಂತರ ಓಟುಗಳು ಹೇಗೆ ಕಳ್ಳತನ ಆಗಿದೆ, ಅದನ್ನು ಹೇಗೆ ವಂಚನೆ ಮಾಡಿದ್ದಾರೆ ಅನ್ನೋದ್ರ ಕೂಡ ರಾಹುಲ್ ಗಾಂಧಿ ಇನ್ನು ಕೆಲವೇ ಕ್ಷಣದಲ್ಲಿ ಬರ್ತಾ ಇದ್ದಾರೆ. ಇಡೀ ಭಾರತ ದೇಶದ ಯುವಕರು, ಸೇವಾದಳದವರು ಎಲ್ಲರೂ ಕೂಡ ರಾಹುಲ್ ಗಾಂಧಿಯವರ ಜೊತೆಯಲ್ಲಿ ನಾವು ಇರ್ತೇವೆ. ಈ ಮತ ಕಳ್ಳತನಕ್ಕೆ ನಾವು ಸಾಬೀತುಪಡಿಸ್ತೇವೆ ಹಾಗೂ ಮೋದಿಯವರ ಮುಖವಾಡವನ್ನು ಕಳಚಿ, ಈಗಾಗಲೇ ಕಳಚಿ ಆಗಿದೆ. ಅವರಿಗೆ ಯಾವುದೇ ನೈತಿಕತೆ ಇಲ್ಲ. ಮೋದಿಯವರಿಗೆ, ಮೋದಿಯವರ ಹತ್ರ ಯಾವುದೇ ನೈತಿಕತೆ ಇಲ್ಲ. ಅವರು ವಾಮ ಮಾರ್ಗದಿಂದ ಗೆಲ್ಲಿದ್ದಾರೆ ಅನ್ನೋದಕ್ಕೆ ಕೂಡ ನಿನ್ನೆ ರಾಹುಲ್ ಗಾಂಧಿ ಅವರು ಪ್ರೆಸ್ ಮೀಟ್ ಮಾಡಿ ಯಾವ ಮತಕ್ಷೇತ್ರದಲ್ಲಿ ಒಂದೊಂದು ಮನೆಯಲ್ಲಿ ಏನೇನು ಆಗಿದೆ ಅನ್ನೋದನ್ನು ಕೂಡ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಇದನ್ನು ನಾವು ಸಾಬೀತುಪಡಿಸಲೇ ಪಡಿಸ್ತೀವಿ. ಮೋದಿ ಅವರನ್ನ ಕಿತ್ತಿ ಒಗಿಲೇ ಒಗಿತೀವಿ. ಇದು ದೃಢ ನಿರ್ಧಾರ ಮಾಡಿದೆ ದೇಶದ ಜನ. ಹಾಗಾಗಿ ಇಂದಿನ ಒಂದು ಕಾರ್ಯಕ್ರಮ ಬೃಹತ್ ಇಡೀ ಭಾರತ ದೇಶ ಅವರಿಗೆ ಒಂದು ಇವತ್ತು ಸಂದೇಶ ಕೊಡ್ತಾ ಇದೆ. ಮೋದಿಯವರು ಸುಳ್ಳಿನ ಸರದಾರ, ವಚನ ಭ್ರಷ್ಟರು ಅನ್ನೋದಕ್ಕೆ ರಾಹುಲ್ ಗಾಂಧಿ ಅವರು ಅನೇಕ ಸಲ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಮತ ಕಳ್ಳತನದಲ್ಲಿ ಅವರ ಎಲ್ಲ ಡಿಪಾರ್ಟ್ಮೆಂಟ್ ಹಾಗೂ ಚುನಾವಣಾ ಆಯೋಗವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ರಾಹುಲ್ ಗಾಂಧಿ ಅವರು ದಾಖಲೆ ಸಮೇತ ನಿನ್ನೆ ಅವರ ಆಲ್ರೆಡಿ ಪ್ರೆಸ್ ಮೀಟ್ ಮಾಡಿದ್ದಾರೆ. ಇವತ್ತು ಅದು ದೊಡ್ಡ ಬೃಹತ್ ಪ್ರಮಾಣದ ರ್ಯಾಲಿ ಆಗುತ್ತೆ. ಸೇವಾದಳದವರು ಕಾರ್ಯಕ್ರಮ ಎಲ್ಲರೂ ಹಳ್ಳಿ ಹಳ್ಳಿಯಿಂದ ಎಲ್ಲ ಜಿಲ್ಲೆಯಿಂದ ಸೇವಾದಳದವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೇ ಮಾಡ್ತೀವಿ. ಮೋದಿ ಅವರನ್ನ, ಅವರ ಮುಖವಾಡವನ್ನು ಕಳಚುವುದರಲ್ಲಿ ಎರಡು ಮಾತಿಲ್ಲ. ಅವರ ಮುಖವಾಡ ಕಳಚೇ ಕಳಚತಕ್ಕಂಥ ಮಾತನ್ನು ಸೇವಾದಳದ ಜಿಲ್ಲಾಧ್ಯಕ್ಷನಾಗಿ ನಾನು ಲಕ್ಷ್ಮಣ್ ರಾಠೋಡ್ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ.